2012ರಲ್ಲಿ ಸೌಜನ್ಯನ ಅತ್ಯಾಚಾರ ಆಗುವಾಗ ಇದ್ದದ್ದು 3,500 ಕೋಟಿ ಬಡ್ಡಿಗೆ ಕೊಟ್ಟಿದ್ರು. ಈಗ 12 ವರ್ಷದಲ್ಲಿ ಅದು 15,000ದಿಂದ 20,000 ಕೋಟಿ. ನೀವು ಲೆಕ್ಕ ಹಾಕಿ, ಈ ಪಾಪಿಗಳು ದಿವಸಕ್ಕೆ ಎಷ್ಟು ಕೋಟಿ ಬಡ್ಡಿ ವಸೂಲು ಮಾಡ್ತಾ ಇದ್ದಾರೆ ಅಂತೇಳಿ ಈ ಅತ್ಯಾಚಾರಿಗಳು. ಈ
ಹೇಳ್ತಾ ಇದ್ದೀನ, ನಿಮ್ಮ ಮಾತೈತ. ಒಂದು ಮನೆಯಲ್ಲಿ 5 ಜನ ಇದ್ರೆ 5 ಜನ ಪುಸ್ತಕ ತಗೊಳ್ಳೇಬೇಕು, ಅದನ್ನ ತಗೊಳ್ಳೇಬೇಕು, ಅದನ್ನೇ ಓದಬೇಕು. ಇವ್ರ ಕರ್ಮಕಾಂಡ ಅದು ಮಾಡಿದ್ವಿ, ಇದನ್ನ ಮಾಡಿದ್ವಿ ಅಂತ ಮಾಡಲೇಬೇಕು. ಆ ನಂತರ ಇವ್ರು ಏನು ಹೇಳ್ತಾ ಇದ್ದಾರೆ ಹೊಸದಾಗಿ, ನಾವು BC trust ಮುಖಾಂತರ ಮಾಡ್ತಾ ಇದೀವಿ ಅಂತೇಳಿ. ದಯವಿಟ್ಟು ಎಲ್ಲರೂ ಕೂಡ ತಿಳ್ಕೊಳ್ಳಿ, ಮಾಧ್ಯಮದ ಮುಖಾಂತರ ಯಾರು ಈ ನಮ್ಮ ಮಾತನ್ನ ಕೇಳ್ತಾ ಇದ್ದಾರೆ ಅವರು ಕೂಡ ತಿಳ್ಕೊಳ್ಳಿ, ಕೆಲವೊಂದಿಷ್ಟು ಸುಳ್ಳು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಏನು
ಪರಿಸ್ಥಿತಿ ಇತ್ತ ಸಾಲ ಅಂದ್ರೆ ಜನ ದೂರ ಹೋಗ್ತಿದ್ರು. ನೋಡಿ, ಮೊನ್ನೆ ಒಂದು ಮಾತು ಬಂತು, ಅಲ್ಲಿ ನಿಮಗೊಂದು ಪುಸ್ತಕ ಬರ್ತದಲ್ಲ, ಮಾಸಿಕ ಪುಸ್ತಕ, ಅದರಲ್ಲಿ ಅವರ ಧರ್ಮೋದ್ಯಮ ಹೆಂಡತಿ ಒಳ್ಳೊಳ್ಳೆ ನುಡಿಮುತ್ತುಗಳನ್ನು ಬರೀತಾರೆ. ಅದನ್ನು ಬರೆದು ಕೊಡುವವರೇ ನನಗೆ ಮೊನ್ನೆ ಹೇಳಿದ್ರು, ಅದು ಅವರು ಬರೆಯುವುದಲ್ಲ, ಎಲ್ಲ ನಾನು ಬರೆದು ಕೊಡುದಂತ ಮೇಡಮ್ ನನಗೆ ಫೋನ್ ಮಾಡಿ ಹೇಳಿದರು. ದಯವಿಟ್ಟು ಅವರ ಬರೆಯುವುದು ಬಿಡಿ, ಈಗ ಪೆನ್ ಹಿಡಿಯುವ ಸ್ಥಿತಿಯು ಅವರ ಹತ್ರ ಇಲ್ಲ, ಈಗ ಆ ಸ್ಥಿತಿ ಆಗಿದ್ದಾರೆ. ದಯವಿಟ್ಟು ಯಾರು ದಯವಿಟ್ಟು ಧೈರ್ಯ ತಗೊಳ್ಳಿ, ಕಟ್ಟಬೇಡಿ, ಏನೇ ಇದ್ರೂ ಅವರಿಗೆ ಬೈಬೇಡಿ, ಸಂಘರ್ಷ ಮಾಡಬೇಡಿ ಅಷ್ಟೇ. ಗೂಂಡಗಳನ್ನ ತಗೊಂಡು ಬರುವಂಥದ್ದು ಏನೇ ಬಂದರೂ ದಯವಿಟ್ಟು ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ನೀಡಿ. ಇದು ನಮಗೆ ಸ್ಪಷ್ಟವಾಗಿ ಉಡುಪಿ ಪೊಲೀಸ್ ವರಿಷ್ಠಾಧಿಕಾರಿ SP ಅವರು ಹೇಳಿದಂಥ ಮಾತು. ಆಗಿರುವಾಗ ಯಾರು ಧೈರ್ಯ ಕುಂದಬಾರದು. ಮತ್ತು ಇನ್ನೊಂದು, ಈ ವಿಚಾರದಲ್ಲಿ ಧಾರ್ಮಿಕ ಭಾವನೆಯಿಂದ ಒಂದು ಭಾವನೆ ಇದೆ ನಮ್ಮಲ್ಲಿ. ಅಲ್ಲಿಯ ನಾವು ದೇವರನ್ನು, ಮಂಜುನಾಥನ, ಅಣ್ಣಪ್ಪನನ್ನು ನಂಬಿ, ಆದರೆ ಯಾವ ಈ ಒಂದು ವ್ಯಾವಹಾರಿಕವಾದಂಥ ಈ ಚಕ್ರಬಡ್ಡಿ ದಂಧೆಯವರಲ್ಲಿ ಆ ಧಾರ್ಮಿಕ ಭಾವನೆಯನ್ನು ಇಟ್ಟು ಬಿಡಬೇಡಿ, ನೇರ ಮಾತಾಡಬೇಡಿ. ಏನೇ ಆಗಲಿ ಯಾವ ಶಿಕ್ಷೆಯೂ ಆಗುವುದಿಲ್ಲ, ಇದು ಸ್ಪಷ್ಟ ಇರಲಿ ಎಲ್ಲರಿಗೂ, ಯಾವ ಶಿಕ್ಷೆಯೂ ಆಗುವುದಿಲ್ಲ. ಯಾಕಂತ ಹೇಳಿದರೆ ನಾವು ದೇವರಿಗೆ ಇಲ್ಲ, ದೇವರಿಗೆ ನಾವು ಶರಣಾಗ್ತೇವೆ, ಕೈ ಮುಗಿತೇವೆ. ಆದರೆ ಅಲ್ಲಿಯ ಫೋಟೋ ತೋರಿಸುವುದು, ಅಲ್ಲಿಯ ಹೆಸರೆತ್ತಿದ್ರೆ ಇದೆಲ್ಲವೂ ಸುಳ್ಳು. ಈ ಒಂದು ಮಾನಸಿಕತೆಯಿಂದ ಹೊರಬನ್ನಿ, ಮುಂದಿನ ದಿನ ಯಶಸ್ವಿ ಆಗಲಂತೆ.
ರಾಜ್ಯದಲ್ಲಿ ಮತ್ತು ವಿಶೇಷವಾಗಿ ಈ ಕರಾವಳಿ ಭಾಗದಲ್ಲಿ SKDRDP ಸಂಘದಿಂದ ನಾವು ಸಮಾಜ ಸೇವೆ ಮಾಡ್ತೇವೆ, ಬಡವರಿಗೆ ದುಡ್ಡು ಕೊಡ್ತೇವೆ ಅಂತ ಹೇಳಿ ಅದರ ಹೆಸರಿನಲ್ಲಿ ಪ್ರತಿ ವಾರ ವಾರದ ಬಡ್ಡಿಯನ್ನು ವಸೂಲಿ ಮಾಡ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ವಿಕೋಪಕ್ಕೆ ಹೋಗಿದೆ ಅಂದರೆ, ಪ್ರತಿ ವಾರ ರಾಜ್ಯದ ಯಾವುದಾದ್ರೂ ಒಂದು ಭಾಗದಲ್ಲಿ ಅನೇಕ ಜನರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಮಾನಸಿಕವಾಗಿ ಖಿನ್ನತೆಯನ್ನು ಅನುಭವಿಸ್ತಾ ಇದ್ದಾರೆ. ದುಡ್ಡು ಕೊಟ್ಟಿರೋದು 10 ರೂಪಾಯಿ, ಆದರೆ ಜೀವನ ಪರ್ಯಂತ ಬಡ್ಡಿ 30-40 ರೂಪಾಯಿ ಕಟ್ತಾ ಇದ್ದಾರೆ. 10 ರೂಪಾಯಿ ಇಸ್ಕೊಂಡಿದ್ದಕ್ಕೆ 30-40 ರೂಪಾಯಿ ಬಡ್ಡಿ ಕಟ್ತಾ ಇದ್ದಾರೆ. ಹಿಂದೆ ನಾವು ಕೇಳ್ತಾ ಇದ್ವಿ, ಜೀತ ಪದ್ಧತಿ ವ್ಯವಸ್ಥೆ ಇತ್ತು ಅಂತ ಹೇಳಿ. ಅಪ್ಪ ಸಾಲ ಮಾಡಿದರೆ ಮಗನೂ ಕೂಡ ಆ ಸಾಹುಕಾರನ ಮನೆಗೆ ಹೋಗಿ ಅವನು ಸಾಯುವವರೆಗೂ ಕೂಡ ಜೀತ ಮಾಡಬೇಕಾಗಿತ್ತು. ಇದು ಆಧುನಿಕ ಮಾಡರ್ನ್ ಜೀತ ಪದ್ಧತಿ ಇದು.
ಇದು ಬರೀ ಕರಾವಳಿ ನಿಮ್ಮ ಮಂಗಳೂರಿನಲ್ಲಿ ಅಷ್ಟೇ ಅಲ್ಲ, ಇದಕ್ಕಿಂತ ಹೆಚ್ಚಾಗಿ ನಮ್ಮ ಉತ್ತರ ಕರ್ನಾಟಕ, ಹಳೆ ಮೈಸೂರು ಭಾಗ, ಕೋಲಾರ, ತುಮಕೂರು ಎಲ್ಲ ಭಾಗದಲ್ಲಿನೂ ಕೂಡ ಇದೇ ರೀತಿಯಾದಂತಹ ಬಡ್ಡಿ ವಸೂಲಿ ಮಾಡೋದು. ನಿಮಗೆ ಏನು ಬಡ್ಡಿ ಹೇಳಿರ್ತಾರೆ ಅಷ್ಟೇ ವಸೂಲಿ ಮಾಡೋದಿಲ್ಲ ಅವರು. ಅದಕ್ಕಿಂತನೂ ಕೂಡ 2 ಪಟ್ಟು 3 ಪಟ್ಟು ನಿಮಗೆ ಉಳಿತಾಯ ಧನ, ಆನಂತರ ಪುಸ್ತಕ ತಗೊಳ್ಳಿ ಅಂತ ಹೇಳ್ತಾರೆ, ಬಲವಂತವಾಗಿ ಹೇಳ್ತಾರೆ ಇಲ್ಲ? ನಾನು ಹೇಳ್ತಾ ಇದ್ದೀನ, ನಿಮ್ಮ ಮಾತಾಯ್ತ? ಒಂದು ಮನೆಯಲ್ಲಿ 5 ಜನ ಇದ್ರೆ 5 ಜನ ಪುಸ್ತಕ ತಗೊಳ್ಳೇಬೇಕು, ಅದನ್ನ ತಗೊಳ್ಳೇಬೇಕು, ಅದನ್ನೇ ಓದಬೇಕು. ಇವ್ರ ಕರ್ಮಕಾಂಡ ಅದು ಮಾಡಿದ್ವಿ ಇದನ್ನ ಮಾಡಿದ್ವಿ ಅಂತ ಮಾಡಲೇಬೇಕು. ಆನಂತರ ಇವ್ರು ಏನು ಹೇಳ್ತಾ ಇದ್ದಾರೆ ಹೊಸದಾಗಿ, ನಾವು BC trust ಮುಖಾಂತರ ಮಾಡ್ತಾ ಇದೀವಿ ಅಂತೇಳಿ. ದಯವಿಟ್ಟು ಎಲ್ಲರೂ ಕೂಡ ತಿಳ್ಕೊಳ್ಳಿ, ಮಾಧ್ಯಮದ ಮುಖಾಂತರ ಯಾರು ಈ ನಮ್ಮ ಮಾತನ್ನ ಕೇಳ್ತಾ ಇದ್ದಾರೆ ಅವರು ಕೂಡ ತಿಳ್ಕೊಳ್ಳಿ, ಕೆಲವೊಂದಿಷ್ಟು ಸುಳ್ಳು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಏನು, ನಾವು BC trust ಮುಖಾಂತರ ಮಾಡಿಕೊಟ್ಟಿದ್ದೀವಿ, ಬ್ಯಾಂಕಿನ ಮುಖಾಂತರ ಕೊಟ್ಟಿದ್ದೀವಿ ಅಂತ. ಆದರೆ ಯಾವುದೇ BC ಟ್ರಸ್ಟ್ನ ನಿಯಮದ ಪ್ರಕಾರ ವಾರದ ಬಡ್ಡಿ ವಸೂಲಿ ಮಾಡುವ ಹಾಗಿಲ್ಲ. ಬ್ಯಾಂಕಿನಿಂದ ಏನು ಒಂದು ಬಡ್ಡಿ ನಿಗದಿತ ಬಡ್ಡಿ ಇರ್ತದೆ. ಉದಾಹರಣೆಗೆ ಒಂದು ಬ್ಯಾಂಕಿನ ಬಡ್ಡಿ ಎಷ್ಟು ಇರ್ತದೆ? 8.85 ಇರ್ತದೆ, ಅದು 9% ಇರ್ತದೆ. ಅದಕ್ಕಿಂತನೂ ಕೂಡ ಜಾಸ್ತಿ ಬಡ್ಡಿ ಇವರು ವಸೂಲಿ ಮಾಡುವಂಗಿಲ್ಲ. ಬಡ್ಡಿ ವಸೂಲಿ ಮಾಡೋದು ಬ್ಯಾಂಕ್ನವರೇ ಮಾಡಬೇಕು. ಇವರು ಬಂದು ನನಗೆ 20% ಬಡ್ಡಿ ಕೊಡು, 13% ಬಡ್ಡಿ ಕೊಡು ಅಂತೇಳಿ ಮನೆ ಬಾಗಿಲಿಗೆ ಹೋಗಿ ನಿಂದ್ರು ಹಾಗಿಲ್ಲ. ಇದು BC ಟ್ರಸ್ಟ್ನ ನಿಯಮದಲ್ಲಿನೇ ಇದೆ. ಒಂದು ವೇಳೆ ನನಗೆ ಬಡ್ಡಿ ಕಟ್ಟಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಇರುವಂಥವ್ರು ನಿರ್ಧಾರ ಮಾಡಿ ಒಂದು ಟೈಮ್ ಕೊಡ್ತಾರೆ ಅವ್ರಿಗೆ. ನೀವು 3 ತಿಂಗಳಾದ್ಮೇಲೆ ಕಟ್ತೀಯಾ, 6 ತಿಂಗಳಾದ್ಮೇಲೆ ಕಟ್ತೀಯಾ? ಈಗ ಕೆಲವೊಬ್ರು ಹೇಳ್ತಾರೆ, ಒಂದು ದೇವಸ್ಥಾನ ಇರ್ತದೆ, ಹೂವು ಹಣ್ಣು ಮಾರ್ತಾ ಇರ್ತಾರೆ, ವರ್ಷದ 12 ತಿಂಗಳನ್ನು ಕೂಡ ವ್ಯಾಪಾರ ಆಗ್ತಾ ಇರಲ್ಲ. ಸೀಸನ್ ಅಲ್ಲಿ ಇಷ್ಟೇ ವ್ಯಾಪಾರ ಆಗುತ್ತೆ, ಸೀಸನ್ ಇಲ್ಲದೆ ಇರೋಕೆ ಹೆಂಗೆ ಕಟ್ಟಬೇಕು ಅವರು? ನೋಡಿ ಸ್ವಾಮಿ, ಸೀಸನ್ ಇಲ್ಲ, ಅದಕ್ಕೆ ನಾನು 6 ತಿಂಗಳಾದ್ಮೇಲೆ ಕಟ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಒಪ್ಪಿಗೆ ಕೊಡಬೇಕು. ಇವ್ರು ಏನ್ ಮಾಡ್ತಾರೆ, ಸತ್ರು ಕೂಡ ಅವ್ರ ಮನೆ ಬಾಗಿಲಿಗೆ ಹೋಗಿ ವಸೂಲಿ ಮಾಡ್ತಾ ಇದ್ದಾರೆ. ಇದು ಮೀಟರ್ ಬಡ್ಡಿ ದಂಧೆ ಇದು. ಇದನ್ನ ಇವತ್ತು ನಾವು ಮೊನ್ನೆ ಇದೇ ಕುರಿತಾದಂತಹ ಜಾಗೃತಿ ಮೂಡಿಸೋದಕ್ಕೆ ನಮ್ಮ ಹೋರಾಟಗಾರರಾದಂತಹ ಟಿ ಜಯಂತ್ ಅವರು ಇರ್ಬೋದು, ನಮ್ಮ ಸಂಚಾರಿ ಸ್ಟುಡಿಯೋದ ಸಂತೋಷ್ ಶೆಟ್ಟಿ ಅವರು ಇರ್ಬೋದು, ರವೀಂದ್ರ ಶೆಟ್ಟಿ ಅವರು ಇರ್ಬೋದು, ಹಿಂದೆ ಕಾರ್ಕಳದಲ್ಲಿನೂ ಕೂಡ ಸೌಜನ್ಯ ನ್ಯಾಯಪರ ಹೋರಾಟ ಸಮಿತಿಯಿಂದ ಸಾಕಷ್ಟು ಹೋರಾಟಗಳಾದವು. ಮೊನ್ನೆ ಅದೇ ರೀತಿ ಆ ಗ್ರಾಮಸ್ಥರೇ ಕರೆದಾಗ ಜಾಗೃತಿ ಮೂಡ್ಸಕ್ ಹೋದಾಗ ವಾಪಸ್ ಬರಬೇಕಾದ್ರೆ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಆಯಿತು. ಆ ವಿಷಯವನ್ನ ಮಾನ್ಯ ಉಡುಪಿ ಜಿಲ್ಲಾ SP ಸಾಹೇಬ್ರ ಗಮನಕ್ಕೆ ತಗೊಂಡು ಬಂದಾಗ ಬಹಳ ಕರೆಕ್ಟ್ ಆಗಿ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ, ಇನ್ನು ಮೇಲೆ ಯಾರು ಕೂಡ ಬಲವಂತವಾಗಿ ಬಡ್ಡಿಯನ್ನ ಕೇಳುವ ಹಾಗಿಲ್ಲ ಅನ್ನೋ ಒಂದು ಮಾತನ್ನ ಮಾನ್ಯ SP ಸಾಹೇಬರು ಕೊಟ್ಟಿದ್ದಾರೆ. ಅದರ ಸಲುವಾಗಿ ನಾವು ಅವ್ರೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಇವತ್ತು ಕೂಡ ಈಗ ಉಡುಪಿ ಜಿಲ್ಲೆದಾಯ್ತು, ಮತ್ತೆ ಮಂಗಳೂರದ್ದೇನು. ಹೀಗಾಗಿ ನಾವೇನು ಮಾಡಿದ್ವಿ, ಇಲ್ಲಿ IGP ಸಾಹೇಬರಿಗೆ ಅವರು ಹಿಂದೆನೂ ಕೂಡ ಸಾಕಷ್ಟು ವಿಷಯಗಳಲ್ಲಿ ಮತ್ತು ಜನರ ಪರವಾಗಿದ್ದಂಥ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಅವರಿಗೆ ಈಗ ಒಂದಿಷ್ಟು ಹಿರಿಯರು ನಾವು ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ನಮ್ಮ ನಾಯಕರಾದಂಥ ಅವರ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವ ಮತ್ತು ಅವರ ಮಾರ್ಗದರ್ಶನದಲ್ಲಿ ಹೋಗಿ ಸವಿವರವಾಗಿ ಈಗ ಅವರಿಗೆ ನಾವು ಏನೋ ವಿವರಿಸಿದ್ದೇವೆ. ಯಾವ ರೀತಿ ಈಗ ನಮ್ಮ ತಾಯಂದ್ರು ಕೂಡ ಬಂದಿದ್ರು, ಹೇಳಿದರು ಯಾವ ರೀತಿ ಕಿರುಕುಳ ಕೊಡ್ತಾರೆ, ಪ್ರತಿ ವಾರ ಬಂದು ಕಿರುಕುಳ ಕೊಡ್ತಾರೆ. ಕೆಲವೊಂದಿಷ್ಟು ಏನಾಗಿದೆ ಅಂತ ಹೇಳಿದ್ರೆ ನಿಮಗೂ ಕೂಡ ಗೊತ್ತಿರಬೇಕು, ನೀವು ಎಷ್ಟು 1 ಲಕ್ಷ ತಗೊಂಡಿದ್ರೆ ನೀವು ಆಲ್ರೆಡಿ ಕಟ್ಟಿ ಆಗಿದೆ ಅದನ್ನ. ಆದ್ರೆ ನಿಮ್ಮ ಹತ್ರ ಲೆಕ್ಕ ಇಲ್ಲ. ಸಾಲ ತಗೊಳ್ಳೋರು ಯಾರು? ಯಾರಿಗೆ ಲೆಕ್ಕ ಇಡಕ್ಕೆ ಬರೆಯೋದಿಲ್ಲ, ಬರೆಯಕ್ಕೆ ಬರೋದಿಲ್ಲ. ಅವ್ರ ಕಡೆ ಅವ್ರು ನೀವು ಸಾಲ ತಗೊಂಡಿರ್ತೀರ, ನಿಮ್ಗೆ ಗೊತ್ತಿರಂಗಿಲ್ಲ. ಅವ್ರು ಪ್ರತಿ ವಾರ ಏನಾದರೂ ಒಂದು ಆ ಸೇವಾ ಶುಲ್ಕ, ಈ ಸೇವಾ ಶುಲ್ಕ, ಭಜನಾ ಸೇವಾ ಶುಲ್ಕ, ಆ ಸತ್ಯನಾರಾಯಣ ಪೂಜಾ ಸೇವಾ ಶುಲ್ಕ, ಆ ಪುಸ್ತಕದ ಸೇವಾ ಶುಲ್ಕ ಹಾಕಿ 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 ಇಡೀ ಜೀವನ ಪೂರ್ತಿ ನೀವು ಬಡ್ಡಿ ಕಟ್ಟೋದ್ರನ್ನ ಹಂಗೆ ಜೀತ ಪದ್ಧತಿನೇ ಮಾಡಿದ್ದಾರೆ. ನೀವು ಕೂಡ ಏನು ಮಾಡಬೇಕು, ಪ್ರತಿಯೊಂದನ್ನು ಕೂಡ ಅದನ್ನ ಲೆಕ್ಕಪತ್ರವನ್ನು ಬರೆದಿಡಬೇಕು. ಮಾನ್ಯ IGP ಸಾಹೇಬರು ಕೂಡ ಹೇಳಿದ್ದಾರೆ, ಅವ್ರ ಗಮನಕ್ಕೂ ಕೂಡ ತಂದಿದ್ದೀವಿ. ಪೊಲೀಸ್ ಇಲಾಖೆಯವರು ಬಡ್ಡಿ ವಸೂಲಿ ಮಾಡುವಂಗಿಲ್ಲ. ಅವ್ರು ಏನು ನಿಮಗೆ ಫಸ್ಟ್ ಎದಕ್ಕೆ ಎದುರು ಹೇಳ್ತಾರೆ, ಅವರು ಪೊಲೀಸರಿಗೆ ಹೇಳಿದೇವೆ ಅಂತೇಳಿ. ಆದರೆ ಪೊಲೀಸ್ ಇಲಾಖೆಯ ನಮ್ಮ ಸ್ನೇಹಿತರು ಬಡ್ಡಿ ವಸೂಲಿ ಮಾಡುವಂಥ ಏಜೆಂಟರಲ್ಲ, ಅವರು ಮಾಡುವಂಗಿಲ್ಲ. ಈಗ ಸಾಹೇಬ್ರ ಗಮನಕ್ಕೆ ತೊಗೊಂಡು ಬಂದಿದ್ದೀವಿ. ಯಾರಿಗೆ ಹೌದಪ್ಪ ನನ್ನ ಹತ್ರ ದುಡ್ಡಿದೆ, ನಾನು ಬಡ್ಡಿ ಕಟ್ಟಬಹುದು ಅಂತ ಹೇಳಿದ್ರೆ ಕಾನೂನು ರೀತಿಯಾಗಿ ನೀವು ಕಟ್ಟಬೇಕಾದ ಬಾಕಿ ಉಳಿದಿದ್ರೆ ನಾವೇನು ಹೇಳಲ್ಲ. ಆದರೆ ಅತಿಕ್ರಮವಾಗಿ ನೀವು ಇಷ್ಟೇ ಕಟ್ಟಬೇಕು, ವಾರನೇ ಕಟ್ಟಬೇಕು ಅಂತ ಹೇಳಿದ್ರೆ ಆ ಬಡ್ಡಿಯನ್ನ ಇನ್ನು ಬಳಿಕ ಯಾರು ಕೂಡ ಕಟ್ಟುವ ಹಾಗಿಲ್ಲ. ಆ ಮಾತನ್ನ ಸ್ವತಃ IGP ಸಾಹೇಬ್ರ ಗಮನಕ್ಕೂ ಕೂಡ ತಂದಿದ್ದೀವಿ. ಅವರು ಕೂಡ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಹಿಂಗಾಗಿ ಮಂಗಳೂರು IGP ಸಾಹೇಬರಿಗೆ ಮತ್ತು ಜಿಲ್ಲಾ SP ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನು ಮೇಲೆ ಮತ್ತೆ ಇನ್ನೇನು ನಿಮ್ಗೆ ಕೇಳಬೇಕು, ಮತ್ತೆ ಇನ್ನು ಬಂದ್ರೆ ಏನು ಮಾಡಬೇಕು ಮನೆ ಹತ್ರ, ಹೌದಲ್ಲ? ಈಗ ನೀವು ಇಷ್ಟೆಲ್ಲ ಹೇಳಿದ್ರಿ, ಇಲ್ಲಿ ಬಂದ್ವಿ, ಮಾತಾಡಿದ್ವಿ, ಇನ್ನು ಮುಂದೆ ಏನು ಮಾಡಬೇಕು? ದಯವಿಟ್ಟು ಒಂದು ಕೆಲಸ ಮಾಡಿ, ನಿಮ್ಮ ಸ್ಥಳೀಯ ಪೊಲೀಸ್ ಠಾಣೆ ನಂಬರು ಮತ್ತು ನಮ್ಮ ಹೋರಾಟಗಾರರು ನಮ್ಮ ಮಾನ್ಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಏನು ಒಂದು ಹೋರಾಟ ನಡೀತಾ ಇದೆ, ಒಂದು ನಂಬರ್ಗಳನ್ನು ಇನ್ಮೇಲೆ ನಾವು ಕೊಡ್ತೀವಿ, ಒಂದು ಹೆಲ್ಪ್ಲೈನ್ ಅಂತ ಕೊಡ್ತೀವಿ. ನೀವು ದಯವಿಟ್ಟು ಯಾರಿಗೂ ಕೂಡ ಅವ್ರಿಗೆ ಬೈಬೇಡಿ. ಯಾರು ಬಂದಿರ್ತಾರಲ್ಲ ನೀವು ಬೈಬೇಡಿ. ನಮ್ಮಿಂದ ಯಾವುದೇ ರೀತಿಯಾದಂಥ ತಪ್ಪುಗಳು ಆಗಬಾರ್ದು. ಅವ್ರು ಕೆಟ್ಟದಾಗಿ ಬೈಯೋದು, ಅವಾಚ್ಯವಾಗಿ ಬೈಯೋದು, ಶಾಂತಿಯುತವಾಗಿ ಇವತ್ತು ನಾವು ಹೆಂಗೆ ಶಾಂತಿಯುತ, ನಾವೇನೋ ಒಂದು ಘೋಷಣೆ ಕೂಗಲಿಲ್ಲ, ಯಾರಿಗೂ ಬೈಲಿಲ್ಲ, ಕೂಗಾಡ್ಲಿಲ್ಲ, ಶಾಂತಿಯುತವಾಗಿ ಅಲ್ಲಿಂದ ಒಂದು ಶಾಂತಿ ಯಾತ್ರೆ ಮಾಡ್ಕೊಂಡು ಬಂದ್ವಿ. ಅವ್ರೇನಾದರೂ ಬಲವಂತವಾಗಿ ಬಂದರೂ ಕೂಡ ನೀವೇನು ಮಾಡಿ, ಒಂದು ನಂಬರನ್ನು ಕೊಡ್ತೀವಿ, ಹೆಲ್ಪ್ಲೈನ್ ನಂಬರನ್ನು ಕೊಡ್ತೀವಿ. ಆನಂತರ 112 ಇರ್ತದೆ, 112ಕ್ಕೆ ನೀವು ಫೋನ್ ಮಾಡಬೇಕು. 112 ಫೋನ್ ಮಾಡಿ ಅಕಸ್ಮಾತ್ ಪೊಲೀಸರು ಏನಾದರೂ ಕ್ರಮ ಕೈಗೊಳ್ಳಿಲ್ಲ ಅಂದರೆ ದಯವಿಟ್ಟು ನಮ್ಮ ಗಮನಕ್ಕೆ ತೊಗೊಂಡು ಬನ್ನಿ. ಮಹೇಶ್ ಶೆಟ್ಟರ್ ಗಮನಕ್ಕೆ, ನಮ್ಮ ಹೋರಾಟಗಾರರು ಜಯಂತರು ಇರ್ತಾರೆ, ತಮ್ಮಣ್ಣ ಶೆಟ್ಟರ್ ಇರ್ತಾರೆ, ನಮ್ಮ ಸಂತೋಷ್ ಶೆಟ್ಟಿ ಭಾಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ, ಅವ್ರ ಗಮನಕ್ಕೆ ತೊಗೊಂಡು ಬನ್ನಿ. ಆದರೆ ಒಂದು ಮಾತ್ರ ಇವತ್ತು ಪೊಲೀಸ್ ಇಲಾಖೆಯ ಹಿರಿಯರು ಕೂಡ ಸ್ಪಷ್ಟಪಡಿಸಿದ್ದಾರೆ, ಉಡುಪಿ ಜಿಲ್ಲೆ ಹಿರಿಯರು ಕೂಡ, ಹಿರಿಯ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ, ಯಾವ ಕಾರಣಕ್ಕೂ ಕೂಡ ಪ್ರತಿ ವಾರ ಬಡ್ಡಿ, ಅಕ್ರಮ ಬಡ್ಡಿಯನ್ನ, ಅನಧಿಕೃತ ಬಡ್ಡಿಯನ್ನ ಕಟ್ಟುವ ಹಾಗೆ ಇಲ್ಲ. ಇದು ತಮ್ಮೆಲ್ಲರ ಗಮನಕ್ಕಿರಲಿ. ಆಮೇಲೆ ಯಾವುದೇ ಇದಕ್ಕೂ ಕೂಡ ನೀವು ಸೈನ್ ಹಾಕಕ್ ಹೋಗಬೇಡಿ. ಅವ್ರು ಬೇರೆ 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 ಫಾರ್ಮ್ ತೊಗೊಂಡು ಬರ್ತಾರೆ, ಅದಕ್ಕೆ ಸೈನ್ ಹಾಕಿ. ದಯವಿಟ್ಟು ಯಾವ ಕಾರಣಕ್ಕೂ ಕೂಡ ನೀವು ಸೈನ್ ಹಾಕಬೇಡಿ. ಬಹುಶಃ ನಿಮ್ಮದು ಆ ಪೇಪರ್ ನಿಮ್ದು ಆಸ್ತಿದೇ ಇರ್ಬೋದು, ಅದು RTC ಕೇಳ್ತಾ
RTC ಹೇಳ್ತಿದ್ದಾರೆ.
ಬ್ಲ್ಯಾಂಕ್ ಚೆಕ್ ಕೇಳ್ತಾರೆ.
ಇದ್ದಾರೆ, ಬ್ಲ್ಯಾಂಕ್ ಚೆಕ್ ಕೇಳ್ತಾ ಇದ್ದಾರೆ, RTC ಕೇಳ್ತಾ ಇದ್ದಾರೆ, ಚೆಕ್ ಕೇಳ್ತಾ ಇದ್ದಾರೆ. ಯಾವುದಕ್ಕೂ ಕೂಡ ನೀವು ಸಹಿಯನ್ನ ಹಾಕಬೇಡಿ.
LIC bond
ನಿಮ್ಮ ಆಸ್ತಿನೇ ತಗೊಂಡು ಬರ್ತಾರೆ ಅದನ್ನ. ಇಲ್ಲ ಗಂಡ ಹೆಂಡತಿಗೆ ಜಗಳ ಹಚ್ಚಾಕ ಒಂದು ಡೈವರ್ಸ್ ಪೇಪರ್ ಇಟ್ಬಿಡ್ತಾರೆ, ತಗೊಳ್ರಿ ಅಂತ ಹೇಳಿ ಸಹಿ ಹಾಕ್ತೀರಾ ನೀವು? ಹಾಕಕ್ ಹೋಗಬೇಡಿ.
1 ಲಕ್ಷದ ಮೇಲೆ ನಾವು LIC bond ಕೊಡಬೇಕು ಅವ್ರಿಗೆ.
ಆಮೇಲೆ ಬಾಂಡ್ ಯಾವುದನ್ನು ಕೂಡ ನೀವು ನಿಯಮಾನುಸಾರ ಯಾವ ಬಾಂಡ್ ಪೇಪರ್ನ LIC ಅದು ನೋಡಿ ನಿಮಗದು, ಅವ್ರಿಗಲ್ಲ. ಅವ್ರ ಸತ್ರೆ ದುಡ್ಡು ನಿಮಗೆ ಬರಲ್ಲ. ನೀವು ಯಾರಾದ್ರೂ ನಮ್ಮ ಪರಿವಾರದ ಸತ್ರೆ ದುಡ್ಡು ಆ ಪರಿವಾರದವ್ರಿಗೆ ಬರ್ತದೆ, ಅವ್ರಿಗೆ ಹೋಗಲ್ಲ. ಹಿಂಗಾಗಿ ಒರಿಜಿನಲ್ ಯಾವುದೇ ಡಾಕ್ಯುಮೆಂಟು ಕೂಡ ನೀವು ಕೊಡುವ ಹಾಗಿಲ್ಲ. ನಿಯಮಾನುಸಾರ ಹೇಳ್ತಾ ಇದ್ದೀನಿ ನಾನು, ನಿಯಮಾನುಸಾರ ಹೇಳ್ತಾ ಇದ್ದೀನಿ, ಯಾವುದೇ ಏನೋ ಒಂದು ಹೊಟ್ಟೆ ಕಿಚ್ಚಿಗೆ ಹೇಳ್ತಾ ಇಲ್ಲ. LIC bond ಆಗಲಿ, ಆನಂತರ ಉಳಿತಾಯ ಹಣ ನಿಮಗೆ ಅವರು ಕೊಡಲೇಬೇಕು. ಉಳಿತಾಯ ಹಣ ಅವರು ತಗೊಳ್ಳೋ ಹಾಗೇನೇ ಇಲ್ಲ.
ಮತ್ತು ಸ್ಟೂಡೆಂಟ್ನವ್ರ ಹತ್ರ ಎಲ್ಲ ಸೈನ್ ತಗೊಳ್ತಾರೆ.
ನೀವು ಯಾವ ಸೈನು ಮಾಡಬೇಡಿ, ಯಾವ ಸೈನು ಯಾವ ಚೆಕ್ಕಿಗೆ ಯಾವ RTCಗೂ ಕೂಡ ನೀವು ಸಹಿ ಮಾಡಬೇಡಿ.
ಯಾವ ಕೊಡಬೇಡಿ.
RTC ಕೇಳ್ತಾ ಇದ್ದಾರೆ, ದಯವಿಟ್ಟು ಅದನ್ನು ಕೊಡಬೇಡಿ. ಅದೆಲ್ಲ ಅತಿಕ್ರಮವಾಗಿ ಮಾಡ್ತಾ ಇದ್ದಾರೆ. ಪೊಲೀಸರಿಗೆ ಏನಾದರೂ ಇನ್ಫಾರ್ಮ್ ಮಾಡಿ ಅವ್ರು ನಿಮ್ಗೆ ಹೆದರಿಸಿದ್ರೆ ಪೊಲೀಸರು ಕೂಡ ಸಾಕಷ್ಟು ಕಡೆ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಪೊಲೀಸ್ ಅಧಿಕಾರಿಗಳಿಗೆ ನಾನು ಮಾತಾಡಿದ್ದೀನಿ, ಅವ್ರು ಸ್ಪಷ್ಟವಾಗಿ ಹೇಳಿದ್ದಾರೆ. ಉಡುಪಿಯಲ್ಲಿ ಇರ್ಬೋದು, ಮಂಗಳೂರಿನಲ್ಲಿ ಇರ್ಬೋದು, ಸ್ಪಷ್ಟವಾಗಿ ಹೇಳಿದ್ದಾರೆ ಪೊಲೀಸ್ ಅಧಿಕಾರಿಗಳು, ಇದು ಸಿವಿಲ್ ಮ್ಯಾಟ್ರ್ ಇದೆ, ನೀವು ಇದನ್ನ ಕೋರ್ಟಿಗೆ ಹೋಗಿ ಅಂತ ಅವ್ರಿಗೆ ಹೇಳಿದ್ದಾರೆ. ಹಿಂಗಾಗಿ ಪೊಲೀಸ್ ಅಧಿಕಾರಿಗಳು ನಮ್ಗೆ ಒಳ್ಳೆ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಕೆಲವೊಬ್ಬರು ಕಾನ್ಸ್ಟೇಬಲ್ಗಳಿಗಿಂತ ಫೋನ್ ಮಾಡ್ತಾರೆ, ದುಡ್ಡು ಕಟ್ಬಿಡು, ಅದಕ್ಕೆ ನೀವು ಇದನ್ನ ಮಾಡಕ್ ಹೋಗಬೇಡಿ. ನಿಮ್ಮ ಕಡೆ ಅಂದ್ರೆ ಶಕ್ತಿ ಇತ್ತು, ನೀವು ನಿಜವಾಗ್ಲೂ ಕೂಡ ತಗೊಂಡಿದ್ದು ಇನ್ನೂ ಬಾಕಿ ಇದ್ರೆ ವರ್ಷಕ್ಕೆ 3 ಸಾರಿ 4 ಸಾರಿ ಕಟ್ಟಬಹುದು. ವರ್ಷಕ್ಕೆ 3 ಸಾರಿ ಅದು ಇರೋದು ರೂಲ್ಸು. ಕಾನೂನು ಪ್ರಕಾರ ಆ ಬ್ಯಾಂಕಿನ ರೂಲ್ ಏನಿದೆ ಅದು ನೀವು ಮಾಡ್ಕೊಂಡು ಹೋಗಿ. ಆದರೆ ವಾರ ವಾರ ಬಡ್ಡಿಯನ್ನ ದಯವಿಟ್ಟು ಕಟ್ಟಲಿಕ್ಕೆ ಹೋಗಬೇಡಿ. ಕಿರುಕುಳ ಏನಾದರೂ ಕೊಟ್ಟರೆ ದಯವಿಟ್ಟು ಪೊಲೀಸ್ ಇಲಾಖೆಯ ಒಂದು ಗಮನಕ್ಕೆ, 112 ಗಮನಕ್ಕೆ ತಗೊಂಡು ಬನ್ನಿ.
ಸಬ್ಸಿಡಿ ಸಿಗ್ತಾ ಇಲ್ಲ ಸರ್. ಅದು ಸಬ್ಸಿಡಿ ಸಿಗುವುದಿಲ್ಲ.
ಯಾವುದು
ಒಂದು ಸ್ವಸಹಾಯ ಸಂಘಕ್ಕೆ ಒಂದು ಪಾಸ್ಬುಕ್ ಅಂತ ಇರ್ತದೆ, ಕೊಡುವುದಿಲ್ಲ.
ಅದೇ ಅಲ್ಲ, ಫಸ್ಟ್ ಏನಂತ ಹೇಳಿದ್ರೆ ನೋಡಿ, ಬ್ಯಾಂಕಿಂದ್ರ ಅಂತ ಹೇಳ್ತಾ ಇದ್ದಾರೆ. ಈಗ ಮುಂಚೆ ಇದು ಮಂಜುನಾಥ ಸ್ವಾಮಿ ಕೊಡ್ತಾ ಇದ್ದ ಅಂತ ಒಂದು ಸುಳ್ಳು ಹೇಳಿದ್ರು, ಈಗ ಹೇಳ್ತಾ ಇದ್ದಾರೆ ಬ್ಯಾಂಕ್ನವರೇ ಕೊಡ್ತಾರೆ ಅಂತ. ನಾವು ಅದಕ್ಕೆ ಹೇಳಿದ್ವಿ ಬಹಿರಂಗವಾಗಿ ಅವ್ರಿಗೆ ನಾನು ವಿನಂತಿ ಮಾಡ್ಕೊಂಡಿದ್ದೆ ಮಂಜುನಾಥ್ ಅವ್ರಿಗೆ, ನೀವು ಚರ್ಚೆಗೆ ಬನ್ನಿ, ನಿಮ್ದು ಏನು ದಾಖಲೆ ಇದೆ ತಗೊಂಡು ಬನ್ನಿ ಅಂತ ಹೇಳಿದ್ರೆ ಅವ್ರು ರಿಸೈನ್ ಮಾಡಿ ಓಡೋಗ್ಬಿಟ್ರು.
ಅನಿಲ್, ಈಗ ಅನಿಲ್ ಬಂದ.
ಈಗ ಇನ್ನೊಬ್ಬರು ಬಂದಿದ್ದಾರೆ, ಅವ್ರಿಗೆ ಹೊಸ ಇದನ್ನ ಮಾಡಿದ್ದಾರೆ, ಗುಂಡಾಗಿರಿ ಮಾಡೋದು. ಒಂದು ತಿಳ್ಕೊಳ್ಳಿ, ನೀವು ಎಷ್ಟೇ ಗುಂಡಾಗಿರಿ ಮಾಡಿದ್ರು ಕೂಡ ಯಾವ ಕಾರಣಕ್ಕೂ ಕೂಡ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಕೆಲಸದ ಮುಖಾಂತರ ನಾವು ನಿಮ್ಗೆ ಉತ್ತರ ಕೊಡ್ತೀವಿ. ನಾವು ಕಾನೂನು ಬಿಟ್ಟು ಹೋಗಲ್ಲ. ನಾವು ನಮ್ಮ ಕೆಲಸ, ನಮ್ಮ ಹೋರಾಟದ ಮುಖಾಂತರ ಉತ್ತರ ಕೊಡ್ತೀವಿ. ಕಾನೂನು ಬಾಹಿರವಾಗಿ ನೀವು ಏನಾದರೂ ಕೈಗೆ ಎತ್ಕೊಂಡ್ರೆ ಅದಕ್ಕೆ ಏನು ಕಾನೂನು ರೀತಿ ಉತ್ತರ ಕೊಡಬೇಕು ನಾವು ಕೊಡ್ತೀವಿ. ಯಾರು ಕೂಡ ಏನೋ ಗುಂಡಾಗಿರಿ ಮಾಡಿದ್ರು ನೋಡಿ, ಮೊನ್ನೆ ದಯಂತರಿಗೆ ಏನಾರು ಆಯ್ತಾ ನಿಮಗೆ? ಇನ್ನು ಗಟ್ಟಿ ತಲೆಗೆ ಇದನ್ನು ಮಾಡಿದ್ರು, ಆದ್ರೂ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ. ತಲೆಗೆ ಹೊಡೆದ್ರು ತಲೆ ಕೆಡಿಸ್ಕೊಂಡಿಲ್ಲ ಅವರು.
ದೇವರ ದಯೆ.
ದೈವನೂ ಕೂಡ ನಮ್ಮ ಜೊತೆಗಿದೆ. ಹಿಂಗಾಗಿ ಈ ಒಂದು ಹೋರಾಟ, ಇದೊಂದು ಹೋರಾಟ ಇದು. ದಯವಿಟ್ಟು ಯಾರು ಕೂಡ ಎಲ್ಲೋ ಏನೋ ಆಗ್ಬಿಡ್ತು, ಪೊಲೀಸ್ ಹೇಳ್ಬಿಟ್ಟು ಅಂದ್ಕೊಳ್ಳಿ ಇದನ್ನ ಮಾಡಕ್ ಹೋಗ್ಬೇಡಿ.
ಗೊತ್ತಿದ್ದೇ ಹೋಗಿದ್ದು ಸರ್ ಅವತ್ತು.
ಹಾ, ಅದು ದುಡ್ಡು ನೀವು ದುಡ್ದಿದ್ದಂತ ದುಡ್ಡು ಅದು. ಯಾರಾದ್ರೂ ನಿಮ್ಗೆ ಇವ್ರು ಕೊಟ್ಟಿದ್ದಾರೇನ ಬ್ಲ್ಯಾಕ್ ಮನಿ ಏನಾದ್ರು? ಹಾ, ಮತ್ತೆ ಅದಕ್ಕೆ ಯಾರು ಕೂಡ ಆ ರೀತಿ ಹೆದರ್ಕೊಳ್ಳೋದಾಗ್ಲಿ, ಪೊಲೀಸರಿಗೆ ಹೇಳಿಬಿಟ್ರು ಅಂತ ಏನೋ ಧೈರ್ಯ ಕಳ್ಕೊಳಕ್ ಹೋಗಬೇಡಿ. ಮಹೇಶ್ ಶೆಟ್ಟಿ ತಿಮರೋಡಿ ನೇತೃತ್ವದ ಇಡೀ ಸೌಜನ್ಯ ಹೋರಾಟಗಾರರು ಪೂರ್ತಿ ಇಡೀ ಸಮಿತಿ ನಿಮ್ಮ ಜೊತೆಗಿರ್ತದೆ.
ಇದೀಗಲೇ ನಮ್ಮ ಹೋರಾಟಗಾರರಾದ ಮಟ್ಟಣ್ಣವರೊಂದಷ್ಟು ಮಾಹಿತಿಯನ್ನು ಕೊಟ್ಟು, ಯಾಕಂತ ಹೇಳಿದರೆ ಕಾನೂನು ರೀತಿಯಲ್ಲೇ ಮಾಹಿತಿಯನ್ನು ಕೊಡುವಂಥದ್ದು ಒಂದು ಒಂದು ಉತ್ತಮ ಬೆಳವಣಿಗೆ ಅಂತ ಹೇಳಿ ಅವರೇ ಕೊಡಬೇಕು ಅಂತ ಹೇಳಿ ನಾವು ಯೋಚನೆ ಮಾಡಿದ್ವಿ. ಯಾಕಂತ ಹೇಳಿದರೆ ಇಲ್ಲಿ ಕಾನೂನು ಬಾಹಿರವಾಗಿಯೇ ಇಷ್ಟು ವರ್ಷದಿಂದ ಎಷ್ಟೋ ಸಾವಿರಗಟ್ಟಲೆ ಕೋಟಿ, 2012ರಲ್ಲಿ ಸೌಜನ್ಯನ ಅತ್ಯಾಚಾರ ಆಗುವಾಗ ಇದ್ದದ್ದು 3,500 ಕೋಟಿ ಬಡ್ಡಿಗೆ ಕೊಟ್ಟಿದ್ರು. ಈಗ 12 ವರ್ಷದಲ್ಲಿ ಅದು 15,000ದಿಂದ 20,000 ಕೋಟಿ. ನೀವು ಲೆಕ್ಕ ಹಾಕಿ, ಈ ಪಾಪಿಗಳು ದಿವಸಕ್ಕೆ ಎಷ್ಟು ಕೋಟಿ ಬಡ್ಡಿ ವಸೂಲು ಮಾಡ್ತಾ ಇದ್ದಾರೆ ಅಂತೇಳಿ ಈ ಅತ್ಯಾಚಾರಿಗಳು, ಈ ಕಾಮಂದರುಗಳೆಲ್ಲ. ಇದಕ್ಕೋಸ್ಕರ ಹೇಳೋದು, ನಾವು ಜನರಿಗೆ ಹೇಳೋದು, ನಿಮ್ಮಿಂದ ಇದನ್ನು ನಿಲ್ಲಿಸಲಿಕ್ಕೆ ಸಾಧ್ಯತೆ ಇದೆ, ನಿಮ್ಮಿಂದ ನಿಲ್ಲಿಸಲಿಕ್ಕೆ ಸಾಧ್ಯತೆ ಇದೆ. ಎಲ್ಲ ಕೈ ಎತ್ತಿ ಹೇಳ್ಬೇಕು, ಯಾವುದು ಕಾನೂನು ರೀತಿಯಲ್ಲಿ ಇದೆಯೋ ಅದನ್ನು ಮಾತ್ರ ಕಟ್ತೇವೆ, ಇಲ್ಲದೆ ಯಾವುದನ್ನು ಕಟ್ಟಬೇಡಿ. ಈಗ ಹೇಳಿದ್ರಲ್ಲ, ಅದಕ್ಕೆ ಸೈನ್ ಹಾಕಿಸ್ತಾರೆ. ಈ ಪಾಪಿಗಳು ಎಲ್ಲವನ್ನು ಮಾಡ್ತಾರೆ. ಸತ್ತ ಹೆಣದ ಸೈನ್ ಹಾಕಿಕೊಂಡು ಜಾಗ ಒಳಗೆ ಹಾಕಿದ್ದಿದ್ದೆ, ಅದು ಮುಂದಿನ ದಿನಗಳಲ್ಲಿ ಬರ್ತದೆ, ಮುಂದೆ ತನಿಖೆ ಆಗ್ತದೆ ಅದರ ಬಗ್ಗೆ. ಅದಕ್ಕೋಸ್ಕರ ನಿಮ್ಗೆ ಹೇಳೋದು, ನೀವು ನಿಮ್ಮ ರಕ್ತವನ್ನು ಬೆವರಾಗಿಸಿ ನೀವು ಕೆಲಸ ಮಾಡಿ ದುಡ್ದ ದುಡ್ಡನ್ನು ಈ ಪಾಪಿಗಳಿಗೆ, ಈ ಅತ್ಯಾಚಾರಿಗಳಿಗೆ ಕೊಂಡೋಗಿ ಕಟ್ಟಿದ್ರೆ ಈ ಸಮಾಜ ಒಳ್ಳೇದಾಗೋದಿಲ್ಲ. ನಾವು ಕಟ್ಟುವವರೆಗೂ ಕೂಡ ಶಾಪ. ನಾವು ಹೇಳೋದು ಎಷ್ಟು ಇದು ಏನು ರಾಷ್ಟ್ರೀಕೃತ ಎಷ್ಟು ಬ್ಯಾಂಕ್ಗಳಿದ್ದಾವೆ, ಯಾಕೆ ಕೊಡೋದಿಲ್ಲ, ಯಾಕೆ ಕೊಡೋದಿಲ್ಲ? ನಾನೀಗ IG ಸಾಹೇಬ್ರ ಹತ್ರ ಮಾತಾಡುವಾಗ ಹೇಳಿದೆ, IG ಸಾಹೇಬರು ಕೂಡ ಅದನ್ನೇ ಕೇಳಿದರು, ನೀವು ಯಾಕೆ ಬ್ಯಾಂಕಿಗೆ ಹೋಗುದಿಲ್ಲ ಅಂತ ಹೇಳಿದ್ರೆ, ಬ್ಯಾಂಕಿನ ಬ್ರೋಕರ್ಗಳೇ ಈ ಪಾಪಿಗಳು, ಈ ಕಾಮಂದರುಗಳು, ಇವರು ಧರ್ಮಸ್ಥಳದವರು. ಅವ್ರು ಹೇಳಿದ್ರೆ ಮಾತ್ರ ಸಾಲ ಕೊಡೋದು ಬ್ಯಾಂಕುಗಳು. ಆ ರೀತಿ ಒಂದು ವ್ಯವಸ್ಥೆ ಮಾಡ್ಕೊಂಡಿಟ್ಟಿದ್ದಾರೆ ಸರ್. ಆ ರೀತಿಯ ವ್ಯವಸ್ಥೆ ಏನು ಈ BC trust ಅಂತ ಮಾಡಿ, ಇದು BC trust ಅಲ್ಲ, ಇದು OC trust, ಇದು OC trust, ಇದು BC trust ಅಲ್ಲ. ಇದು ಜನಸಾಮಾನ್ಯರ ರಕ್ತವನ್ನು ಹೀರುವಂತಹ ತಿಗಣೆಗಳು ಇವರೆಲ್ಲ. ತಿಗಣೆ ತಿಗಣೆ ಅಂತ ಹೇಳ್ತಾರಲ್ಲ, ನಮ್ಮ ತುಳುವಿನಲ್ಲಿ ತಗುಲೆ ಅಂತ ಹೇಳ್ತಾರೆ. ಇವರು ರಕ್ತ ಹೀರುವಂತಹ ರಕ್ತ ಪಿಪಾಸುಗಳು ಇವರೆಲ್ಲ. ಅದಕ್ಕೋಸ್ಕರ ಹೇಳೋದು, ದಯವಿಟ್ಟು ಜನಗಳು ಎಚ್ಚೆತ್ತುಕೊಳ್ಳಿ. ಇನ್ನಾದರೂ ಇಲ್ಲಿ ಬಂದವರು ಮಾತ್ರ ಅಲ್ಲ, ಇನ್ನು ಸಾವಿರಾರು ಮಂದಿ, ಒಂದು 30,000ಕ್ಕಿಂತ ಅಧಿಕ ಜನ ಇವತ್ತು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಬಡ್ಡಿ ಕಟ್ಟುವುದನ್ನು ನಿಲ್ಲಿಸಿ ಆಗಿದೆ. ಈಗ ಕಾನೂನು ಬಾಹಿರವಾಗಿ ಬಡ್ಡಿ ಕಟ್ಟುವುದನ್ನು ನಿಲ್ಲಿಸಿ ಆಗಿದೆ. ಇನ್ನು ಈ 30,000, 60, 60ರಿಂದ 120, 120ರಿಂದ 240 ಆಗ್ಲಿಕ್ಕೆ ಜಾಸ್ತಿ ಸಮಯ ಇಲ್ಲ. ಅದು ನಿಮ್ಮಗಳ ಕೈಯಲ್ಲಿರುವುದು. ಯಾರ್ಯಾರು ಬಡ್ಡಿ ಇಷ್ಟ ತನಕ ನಿಮ್ಮ ರಕ್ತವನ್ನು ಬೆವರಾಗಿಸಿ ಕಟ್ತಾ ಇದ್ದೀರಾ, ನಿಮ್ಮ ನೋವುಗಳ ಶಾಪ ಮುಂದಿನ ದಿನದಲ್ಲಿ ಅವರಿಗೆ ತಟ್ಟಲಿಕ್ಕಿದೆ. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದರೆ, ತೀರ್ಮಾನಕ್ಕೆ ಬಂದರೆ ಇದೆಲ್ಲ ನಿಲ್ತದೆ. ಎಲ್ಲ ಬಡ್ಡಿ ಏನೋ ಸೌಜನ್ಯ ಹೋರಾಟಗಾರರು ಹೋರಾಟ ಮಾಡ್ತಾರೆ, ಬಡ್ಡಿಗೋಸ್ಕರ ನಮಗೆ ಹೋರಾಟ ಮಾಡಲಿಕ್ಕೆ ಜನ ಉಂಟು, ನಾವು ಮನೆಯಲ್ಲಿ ಕೂತ್ಕೊಂಡು ತಿಂತೇವೆ ಅಂತ ಹೇಳಿದರೆ ಆ ಅಣ್ಣಪ್ಪನ ಮಂಜುನಾಥನ ಶಾಪ ನಿಮಗೂ ಕೂಡ ತರ್ತದೆ.
ಈ ಬಡ್ಡಿ ಕಟ್ಟದೆ ತಿಂತಿದ್ದೀರಲ್ಲ, ಹೋರಾಟಕ್ಕೂ ಹೋಗ್ಬೇಕಿಲ್ಲ, ಬಡ್ಡಿ ಕಟ್ಟಬೇಕಿಲ್ಲ. ಧರ್ಮಸ್ಥಳದ ಪುಕ್ಸಟೆ ದುಡ್ಡು ನಮ್ಮ ಮನೆಗೆ ಬಂದಿದೆ ಅಂತ ಹೇಳಿದ್ರೆ ಅದು ಅಣ್ಣಪ್ಪನ ಮಂಜುನಾಥನ ಶಾಪ. ಈ ಹೋರಾಟದ ಜೊತೆಯಲ್ಲಿ ಕೈ ಜೋಡಿಸಿ, ಈ ಹೋರಾಟದ ಜೊತೆಯಲ್ಲಿ ಕೈ ಜೋಡಿಸಿ. ಇದು ಸತ್ಯದ ಹೋರಾಟ. ಬರೇ ನಾವು ಸೌಜನ್ಯ ಹೋರಾಟ ಮಾತ್ರ ಅಲ್ಲ, ಆ ಒಂದು ಪಾಪಿಗಳಿಂದ, ಶತಮಾನಗಳಿಂದ, ಆ ಧರ್ಮಸ್ಥಳದವರಿಂದ, ಆ ಕುಟುಂಬದಿಂದ ಇವತ್ತು ಎಷ್ಟು ಸಂಸಾರಗಳು ನಾಶ ಆಗಿದವು, ಎಲ್ಲದಕ್ಕೂ ಉತ್ತರ ಕೊಡ್ತೇವೆ, ಎಲ್ಲದಕ್ಕೂ ಉತ್ತರ ಕೊಡ್ತೇವೆ, ಎಲ್ಲದಕ್ಕೂ. ಅದಕ್ಕೋಸ್ಕರ ಎಲ್ಲರೂ ಭಾಗಿಯಾಗಿ ಒಟ್ಟಿಗೆ ಸೇರಿಕೊಂಡು ಕೆಲಸ ಮಾಡುವ. ನಾವೆಲ್ಲ ಇದರಲ್ಲಿರುವವರು ಮಧ್ಯಮ ವರ್ಗದಿಂದ ಕೆಳಗೆ ಇರುವವರು, ದೊಡ್ಡವರು ದೊಡ್ಡವರ ಒಟ್ಟಿಗೆ ಸೇರ್ಕೊಳ್ತಾರೆ. ಬರೇ ಪಾಪರು, ಬರೇ ಏನು ಇಲ್ಲದವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ದುಡ್ಡಿಗೋಸ್ಕರ ಅವರ ಹಿಂದೆ ಹೋಗ್ತಾರೆ. ಇದರಲ್ಲಿ ಸಾಯುವಂಥದ್ದು ಯಾರು? ಮಧ್ಯಮ ವರ್ಗದ ಜನಗಳು ಸಾಯ್ತಾ ಇದ್ದಾರೆ. ಎಲ್ಲ ಸೇರಿ ಒಟ್ಟಿಗೆ ಉತ್ತರವನ್ನು ಕೊಡುವ ಮುಂದಿನ ದಿನಗಳಲ್ಲಿ ಏನು ಅವ್ಯವಹಾರಗಳಿದ್ದಾವೆ, ಅನೈತಿಕ ಚಟುವಟಿಕೆಗಳಿದ್ದಾವೆ, ಅತ್ಯಾಚಾರ, ಕೊಲೆ ಪ್ರಕರಣಗಳು ಎಲ್ಲದಕ್ಕೂ ಒಟ್ಟಿಗೆ ಹೋರಾಟವನ್ನು ಮಾಡಿದರೆ ಖಂಡಿತವಾಗಿ ಒಂದು ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೀನಿ.
ಅಪಪ್ರಚಾರ ಮಾಡ್ತಾರೆ, ಎಲ್ಲ ತಗೊಂಡು ಅಪಪ್ರಚಾರ ಮಾಡ್ತಾರೆ ಕೆಲವೊಂದು ಬೇರೆ.
ಶಾಪ್ ಮಾಡ್ಸೋಕ್ಕಾಗ್ತದ? ಈಗ ರಾತ್ರಿ ಪೊಲೀಸರು ಬಂದು ಬೇಗ ಕ್ಲೋಸ್ ಮಾಡ್ರಿ ಅಂದ್ರೆ ನಮ್ಮದು ಮೆಡಿಕಲ್ ಶಾಪ್ ಅಂತ ತೋರಿಸ್ತಾರೆ. ಇವ್ರು ಏನು ಮಾಡ್ತಾ ಇದ್ದಾರೆ, ನಾವು ಸಾಮಾಜಿಕ ಸೇವೆ ಅಂತ ಒಂದಿಷ್ಟು ಲೈಸೆನ್ಸ್ ತೊಗೊಂಡಿದ್ದಾರೆ, ಅದಕ್ಕೆ ಪ್ರತಿಯೊಂದಕ್ಕೂ ಕೂಡ ಅದೇ ಲೈಸೆನ್ಸ್ ತೋರಿಸ್ತಾ ಇದ್ದಾರೆ. ಬಡ್ಡಿ ಯಾಕೆ ವಸೂಲಿ ಮಾಡ್ತೀರಿ ಅಂತ ಹೇಳಿದ್ರೆ ನಂದು ಟ್ರಸ್ಟು. ಮೆಡಿಕಲ್ ಶಾಪ್ ಇಟ್ಕೊಂಡು ಬರೀ ವೈನ್ ಶಾಪ್ ಅಲ್ಲ, ಕಳ್ಳ ಬಡ್ಡಿ ಸರಾಯಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮಲ್ಲಿನೂ ಕೂಡ ಜಾಗೃತಿ, ನಮ್ಮ ಮಹೇಶ್ ಶೆಟ್ಟರು ಹೇಳ್ದಂಗೆ ನಿಮ್ಮಲ್ಲಿನೂ ಕೂಡ ಒಂದು ಜಾಗೃತಿ ಬೇಕು. ಬರೀ ಹೋರಾಟಗಾರರು ಮಾಡ್ತಾರೆ, ನಾವು ಮನೆಯಲ್ಲಿ ಆರಾಮಾಗಿ ಇರ್ತೇವೆ ಅಂತ ಅಂದ್ರಲ್ಲ, ಒಂದು ಕರೆ ಕೊಟ್ಟರೆ ಯಾವ ರೀತಿ ಜೇನು ಗೂಡಿಗೆ ಒಂದು ಕಲ್ಲು ಹೊಡೆದ್ರೆ ಹೇಗೆ ಇಡೀ ಜೇನು ಪೂರ್ತಿಯಾಗಿ ಒಟ್ಟುಗೂಡ್ತದೆ, ಜೇನಿನ ಹಿಂಡು ಒಟ್ಟುಗೂಡ್ತದೆ, ಆ ರೀತಿ ಎಲ್ಲರೂ ಕೂಡ ಒಗ್ಗಟ್ಟಾಗಬೇಕು. ಆವಾಗ ಮಾತ್ರ ಈ ಸಮಾಜ ಮತ್ತು ಈ ದುಡಿಯೋ ವರ್ಗ ಏನಿದೆ, ದುಡಿಯೋ ವರ್ಗ ನೀವೇನಿದ್ದೀರಿ, ನಿಮಗೊಂದು ಶಕ್ತಿ ಬರ್ತದೆ. ಬಿಡು, ಅವನ ಮನೆಗೆ ಬಂದಿದ್ದಾರೆ ಇವತ್ತು, ನನಗೇನು ಅಂತ ಸುಮ್ಮನೆ ಕೂತ್ಕೊಂಡ್ರೆ, ಇವತ್ತು ಅವನ ಮನೆಗೆ ಹೋಗಿ ಬಂದಿದ್ದಾರೆ, ಬೈದಾಡಿದ್ದಾರೆ, ಪಕ್ಕದವನು ಕೂತ್ಕೊಂಡ್ರೆ ಏನಾಗುತ್ತೆ? ಅವರು ಆರಾಮಾಗಿ ಮಾಡ್ಕೊಂಡು ಹೋಗ್ತಾರೆ. ನಮ್ಮಲ್ಲಿ ಒಗ್ಗಟ್ಟು ಅನ್ನೋದು ಇರಬೇಕು. ಆ ಒಗ್ಗಟ್ಟನ್ನು ನಡ್ಸ್ಕೊಂಡು ಹೋಗೋಣಂತೆ. ತಮ್ಮಣ್ಣ ಶೆಟ್ಟರು ಒಂದೆರಡು ಮಾತನ್ನ ಹೇಳ್ತಾರೆ.
ಸರ್.
ಮತ್ತೊಂದು ವಿಷಯ, ಎಲ್ಲರೂ ಈ ಒಂದು ಹೋರಾಟದಲ್ಲಿ ಇರುವವರು, ಈಗ ಒಂದು ಹೊಸ ಸಂಘಟನೆ ಪ್ರಾರಂಭ ಆಗಿದೆ. ಮೊನ್ನೆ ಒಂದು 100-150 ನಿಮಗೆ ಪಾಪದವರೆಲ್ಲ ಸೇರ್ಕೊಂಡು ಒಂದು ಮೀಟಿಂಗು ಇನ್ನೊಂದು ಕಡೆಯಲ್ಲಿ ಮಾಡಿದ್ದಾರೆ. ಅದು ದುಡ್ಡು ದಂಧೆ ವಸೂಲು ಮಾಡುವಂಥ ದಂಧೆ ಒಂದು ಸಂಘಟನೆಗಳು. ನಿಮಗೆ ನೆನಪಿರಲಿ, ಒಂದು 100-150 ಒಂದೊಂದು ತಲೆಯಿಂದ 300-300 ರೂಪಾಯಿ ದುಡ್ಡು ವಸೂಲು ಮಾಡಿ ಏನೋ ಒಂದು ಸಂಘಟನೆ ಮಾಡಿದ್ದಾರೆ. ನಿಮ್ಮ ಪರವಾಗಿ ನಾವಿದ್ದೇವೆ ಅಂತೇಳಿ. ಅದೆಲ್ಲ ದುಡ್ಡು ಮಾಡುವಂಥ ಸಂಘಟನೆಗಳು ಆಗಲಿ, ಇಷ್ಟೋ ತನಕ ಸಮಾಜಕ್ಕೆ ಒಳ್ಳೇದು ಮಾಡಿದಂಥದ್ದು ಎಲ್ಲಿ ಇಲ್ಲ. ತುಂಬ ಈ ಧರ್ಮಸ್ಥಳದ ಒಂದು ಜನರಿಂದ ಬಿಟ್ಟು ಬೇರೆ ಕಡೆಯಿಂದ ಏನು ಬಡ್ಡಿಗೆ ದುಡ್ಡು ಕೊಡುವವರು ಬಂದಾಗ ಅವರ ಜೊತೆ ಕೂಡ ಇದೇ ಡೀಲ್ ಮಾಡಿಕೊಂಡು ಮತ್ತೆ ಲಾಸ್ಟಿಗೆ ಅವರನ್ನು ಮುಗಿಸಿ ಈಗ ಈ ಬಡ್ಡಿ ದಂಧೆಯವರ ಜೊತೆಯಲ್ಲಿ ಸೇರಿಕೊಂಡು ಈ ಹೋರಾಟವನ್ನು ಇವತ್ತೆದ್ದು ಏನು ಜನಗಳು ಎದ್ದೇಳ್ತಾ ಇದ್ದಾರಲ್ಲ, ಇದನ್ನು ತುಂಡು ಮಾಡಲಿಕ್ಕೆ ಇನ್ನೊಂದು ಸಂಘಟನೆ ರೆಡಿಯಾಗಿದೆ. ದಯವಿಟ್ಟು ಹೋಗುವವರು ಹೋಗ್ಲಿ, ನೀವು ತಲೆ ಬಿಸಿ ಮಾಡಬೇಡಿ. ನಮ್ದು ಹೋರಾಟ ಸೌಜನ್ಯನ ಹೋರಾಟ ಮಾತ್ರ ನಾವು ಸ್ಪಷ್ಟ ಮಾಡ್ತೇವೆ. ಇದು ಏನು ಜನಗಳಿಗೆ ತೊಂದರೆ ಆಗ್ತಾರೆ, ನಮ್ಮಲ್ಲಿ ಬರುವವರಿಗೆ ನಾವು ಸಲಹೆಯನ್ನು ಕೊಡ್ತೇವೆ, ಸೂಕ್ತ ಸಲಹೆಯನ್ನು ಕೊಡ್ತೇವೆ, ಮಾರ್ಗದರ್ಶನವನ್ನು ಮಾಡ್ತೇವೆ ಕಾನೂನು ರೀತಿಯ ಅಡಿಯಲ್ಲಿ. ಅದಕ್ಕೋಸ್ಕರ ಹೇಳುವಂಥದ್ದು, ನಮ್ಮಲ್ಲಿ ನಿಮ್ಮನ್ನೆಲ್ಲ ಬನ್ನಿ ಬನ್ನಿ ಅಂತ ಕರೆಯುವುದಿಲ್ಲ. ನಮ್ಮದು ಹೋರಾಟ ಸೌಜನ್ಯಂದು, ಸೌಜನ್ಯಳಿಂದಲೇ ಒಂದಷ್ಟು ಕುಟುಂಬಗಳಿಗೆ ಒಳ್ಳೇದಾಗಬೇಕು, ಇದು ನಮ್ಮ ಉದ್ದೇಶ ಇರುವಂಥದ್ದು. ಯಾರು ತಲೆ ಕೆಡಿಸ್ಕೊಳ್ಬೇಡಿ.
ಸಾಕು. ಬೊಕ್ಕಾರ್ನ ಫೋಟೋ, ಬಡದಿನ ಫೋಟೋ, ಮಂಜುನಾಥನ ಫೋಟೋ, ಒಂಜಿ ದೀಪ, ಒಂಜಿ ಭಜನೆ ಅಂದು ಮಾತ ಮನ್ಪೇರಿ. ಬಹುಶಃ ಒಂದು ಮಾತ ನೆನಪುದಿಲ್ಲ. ಪ್ರತಿ ಒಂಜಿ ಇಲ್ಲುಗಳ ಪ್ರತಿ ಒಂಜಿ ಧರ್ಮಗಳ ಅಪ್ಪೆ ನಂಗೆ ರಡ್ಡು ಸತ್ಯ ಪನ್ಪಲ್ಲ, ಒಂದು ನಿನ್ನ ಧರ್ಮ ಬೊಕ್ಕ ನಿನ್ನ ದೇವಿರಂದು, ಒಂಜಿ ಕುಟುಂಬ ದೈವ ಗ್ರಾಮ ದೈವ ಅಂದು ನಂಗೆ ಆ ರಡ್ಡು ಮಾನವ ದೇವರ ನಂಬೋಡೊಂದು ಜೈರ್ದಾದ ಆ ಭಾವನೆ ಇಲ್ಲ. ಅಲ್ಲಿ ಫೋಟೋ ಇತ್ತಲ್ಲ, ಒಂಚೂರು ಆ ರಡ್ಡು ಕಂಡನಿ ಬಡಿದಿನ ಫೋಟೋನ ಪಿದಾಯಿ ಪಾಡಿನ ಪ್ರಯತ್ನ ಮನ್ಪಲೆ. ಮನೆ ಒಳಗಿದ್ದಂಥ ಫೋಟೋವನ್ನು ತಿಳಿಸಿ. ಯಾಕಂತ ಹೇಳಿದ್ರೆ ಭಾವನೆಗೋಸ್ಕರ ಯಾರು ಬಲಿಯಾಗಬೇಡಿ. ಮತ್ತೆ ಖಂಡಿತವಾಗಿಯೂ ಮಂಜುನಾಥನ ಶಾಪ ಇದೆ, ನಮಗೆ ದೋಷ ಇದೆ ಅಂತ ಹೇಳ್ತಾರೆ, ಇದನ್ನು ಒಪ್ಪಬೇಡಿ. ಮಂಜುನಾಥನೇ ಅವರನ್ನು ಕೈ ಬಿಟ್ಟಾಗಿದೆ. ಈಗ ಮಂಜುನಾಥನೇ ಕೈ ಬಿಟ್ಟಾಗಿದೆ. ಆಗ ನಾವು ಏನೇ ಬಡಿದ್ರು ಪ್ರತಿಯೊಬ್ಬರು ನಾವು ದುಡಿಬೇಕು, ನಾವು ತಿನ್ನಬೇಕು, ಸುಂದರ ಬದುಕನ್ನು ಕಾಣಬೇಕು. ಈಗ ನಮಗೆ ಬೇಜಾರೇನಾಗುದು ಅಂತ ಹೇಳಿದ್ರೆ, ಮನೆಯ ಒಬ್ಬ ಯಜಮಾನನ ಹತ್ರ ಸ್ವಲ್ಪ ಸಾಲ ಇತ್ತು. ಇವತ್ತು ಮನೆಯಲ್ಲಿರುವಂಥ 6 ಜನ 8 ಜನ ಎಷ್ಟು ಜನ ಇದ್ರೆ ಇವರೆಲ್ಲರೂ ಸಾಲಗಾರರಾಗಿದ್ದಾರೆ. ಇವರು ನೆನಪಿಡಿ, ಇವತ್ತಿಗೂ ಅನೇಕ ಮುಂಚಿನ ಕಾಲದಲ್ಲಿಯೂ ಏನಾದರೂ ಹರಿಕೆಯಲ್ಲಿ ಮತ್ತೆ ಪಂಚಾಯತಿಗೆ ಮಾಡಿ, ರಾಜಿ ಪಂಚಾಯತಿಗೆ ಮಾಡಿ ಎರಡೂ ಕಡೆಯ ಜಾಗವನ್ನು ವಸೂಲು ಮಾಡಿದವರು. ಹಾಗೆ ಇವತ್ತು ನಿಮ್ಮ ಇದ್ದಂಥ ಅಂಗೈಯಷ್ಟ ಜಾಗವನ್ನು ಮುಂದೆ ಕಲಿಬೇಡಿ, ಯಾವುದೇ ದಾಖಲೆ ಕೊಡಬೇಡಿ, ನಂಬಿಕೆ ಬರಬೇಡಿ. ಎಲ್ಲಿಯ ತನಕ ಅಂತ ಹೇಳಿದ್ರೆ, ಮೊನ್ನೆ
ಒಂದೊಂದು ಮನೆಯಲ್ಲಿ ಐದೈದು ಸಾಲ ಕೊಟ್ಟಿದ್ದಾರೆ.
ನಿಮ್ಮ ಮನೆಯಲ್ಲಿ
ಒಂದೊಂದು ಮನೆಗೆ ಐದೈದು ಸಾಲ ಇದೆ.
ಐದೈದು ಸಾಲ ಕೊಟ್ಟಿದೆ.
ಆ ಒಂದೊಂದು ಮನೆಗೆ ಐದೈದು ಸಾಲ ಇದೆ. ಇದು ನೀವು ಸ್ವಲ್ಪ ನೀವು ಒಂದು 10 ವರ್ಷಗಳ ಹಿಂದೆ ಇಂಥ ಒಂದು ಪರಿಸ್ಥಿತಿ ಇತ್ತ ಸಾಲ ಅಂದ್ರೆ ಜನ ದೂರ ಹೋಗ್ತಿದ್ರು. ನೋಡಿ, ಮೊನ್ನೆ ಒಂದು ಮಾತು ಬಂತು, ಅಲ್ಲಿ ನಿಮಗೊಂದು ಪುಸ್ತಕ ಬರ್ತದಲ್ಲ, ಮಾಸಿಕ ಪುಸ್ತಕ, ಅದರಲ್ಲಿ ಅವರ ಧರ್ಮೋದ್ಯಮ ಹೆಂಡತಿ ಒಳ್ಳೊಳ್ಳೆ ನುಡಿಮುತ್ತುಗಳನ್ನು ಬರೀತಾರೆ. ಅದನ್ನು ಬರೆದು ಕೊಡುವವರೇ ನನಗೆ ಮೊನ್ನೆ ಹೇಳಿದ್ರು, ಅದು ಅವರು ಬರೆಯುವುದಲ್ಲ, ಎಲ್ಲ ನಾನು ಬರೆದು ಕೊಡುದಂತ ಮೇಡಮ್ ನನಗೆ ಫೋನ್ ಮಾಡಿ ಹೇಳಿದ್ರು. ದಯವಿಟ್ಟು ಅವರ ಬರೆಯುವುದು ಬಿಡಿ, ಈಗ ಪೆನ್ ಹಿಡಿಯುವ ಸ್ಥಿತಿಯು ಅವರ ಹತ್ರ ಇಲ್ಲ, ಈಗ ಆ ಸ್ಥಿತಿ ಆಗಿದ್ದಾರೆ. ದಯವಿಟ್ಟು ಯಾರು ಧೈರ್ಯ ತಗೊಳ್ಳಿ, ಕಟ್ಟಬೇಡಿ, ಏನೇ ಇದ್ರೂ ಅವರಿಗೆ ಬೈಬೇಡಿ, ಸಂಘರ್ಷ ಮಾಡಬೇಡಿ ಅಷ್ಟೇ.
ಶಾಂತಿಯುತವಾಗಿ ನಿಮ್ಮ ನಿಮ್ಮ ಮನೆಗೆ ಹೋಗಿ. ಶಾಂತಿ.